ಆ, ಏನಾಗಿದೆ ಅಂದ್ರೆ ನಮಗೆ ಒಂದಿಷ್ಟು ಪಿ we are malls ಅಲ್ಲಿ ಲಾಸ್ಟ್ ವೀಕ್ ಕೊಟ್ಟಿದ್ದಂಥ ಶೋ ಟೈಮಿಂಗ್ ಎಲ್ಲ ಎರಡೆರಡು ಶೋ ಇತ್ತು. ತುಂಬಾ ಚೆನ್ನಾಗಿ ನಡೀತಿತ್ತು ಕಲೆಕ್ಷನ್ಸ್ ಎಲ್ಲ. ಅವ್ರು ಹೇಳೋ ಪ್ರಕಾರ ಇಲ್ಲ, ಅರ್ಧ ಬಂದ್ರು, ಇದು ಬಂದ್ರು. ಇವತ್ತು ಈ ರೇಂಜಲ್ಲಿ ಕಲೆಕ್ಷನ್ ಆಗಿರೋದು ಮಾದೇವ ಸಿನಿಮಾ, ಅದು ಎಲ್ರಿಗೂ ಗೊತ್ತಿದೆ. ಈಗ ನಾವೇನೋ ಸುಳ್ಳು ಹೇಳ್ತಿದೀವಿ ಅಂತಲ್ಲ, ನಾವೇನೋ ಸಿನಿಮಾ ಚೆನ್ನಾಗಿ ಮಾಡಿಲ್ಲ ಅಥವಾ ಕಲೆಕ್ಷನ್ ಇಲ್ಲ ಅಂದ್ರೆ ಓಕೆ ಸರಿ ಆಯ್ತು, ನಮ್ ಕಲೆಕ್ಷನ್ ಇಲ್ಲ, ಒಂದಿಷ್ಟು ಥಿಯೇಟರ್ಗಳು ಅಲ್ಲಿ ಔಟ್ಸ್ಕರ್ಟ್ಸ್ ಎಲ್ಲ ತೆಗ್ಸಿ ತೆಗ್ಸಿ ಆಯ್ತು ಸರ್ ತೆಗೆದು ಬಿಡಿ ಪರವಾಗಿಲ್ಲ, ಯಾಕಂದ್ರೆ ಅದು ನಮ್ಮ ಕನ್ನಡ ಸೆಂಟರ್ ಅಲ್ಲ, ಅದು ಯಾವ್ದೋ ತೆಲುಗು ಸೆಂಟರ್ ತಮಿಳ್ ಸೆಂಟರ್ ಇತ್ತು, ತೆಗೀರಿ ಪರವಾಗಿಲ್ಲ. ಇಲ್ಲಿ ನಮ್ಗೆ ಎಲ್ಲ ಫ್ಯಾಮಿಲಿ ಬರ್ತಾರೆ ಅಂತ ಬಂದಿರೋ ಅಷ್ಟು ಫ್ಯಾಮಿಲಿನೂ ಸುಮಾರು ಜನ ವಾಪಸ್ ಹೋಗಿದ್ದಾರೆ. ಸಿನಿಮಾ ನಮ್ಗೆ ಇದು ಆಗ್ತಿಲ್ಲ ಅಂದ್ರೆ ಶೋ ಇಲ್ಲ, ಒಂದೊಂದೇ ಶೋ ಕೊಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರ ನಾವು ಶೋ ಇದು ಜನ ಬಂದಿಲ್ಲ ಅಂದ್ರೆ ಖಂಡಿತ ಶೋ ತೆಗೆದು ಬಿಡ್ತೀವಿ ಅಂತ. ಯಾವ್ದೋ ಹಿಂದಿ ಸಿನಿಮಾಗೆ ಏಳು ಏಳು ಶೋ ಕೊಟ್ಟರೆ ಎರಡನೇ ವಾರ ಕಂಟಿನ್ಯೂ ಮಾಡ್ತಾರೆ. ನಾವೇ ನೋಡಿದೀವಿ, ಆಮೇಲೆ ಜನ ನೋಡಿದಾರೆ, ನಾವೇನ್ ಸುಳ್ಳು ಹೇಳ್ತಿಲ್ಲ, ಪಬ್ಲಿಕ್ ಎಲ್ಲರೂ ನೋಡಿದ್ದಾರೆ. ಅಲ್ಲಿಗೆ ಐದ್ ಜನ ಹತ್ತು ಜನ ಹೋಗಿರೋದು. ಓಕೆ, ಅವ್ರೇನೋ ಅವರು ಅವ್ರದ್ದು ಅವ್ರದ್ದು ಏನು ಅದು ಇದಿದೆಯೋ ಗೊತ್ತಿಲ್ಲ. ಅವ್ರು ನಮ್ ನಮಗೆ ನಮ್ಗೆ ಇನ್ನೊಂದು ಶೋ ಬೇಕು, ಎಕ್ಸ್ಟ್ರಾ ಶೋ ಬೇಕು, ಪ್ರೈಮ್ ಟೈಮ್ ಬೇಕು ಅಂತ ಕೇಳ್ತಿರೋದು. ಈ ಪ್ರೈಮ್ ಟೈಮ್ ನಮ್ಗೆ ಏನಕ್ಕೆ ಅಂದ್ರೆ ಇವತ್ತು ಸ್ಯಾಟರ್ಡೆ ಶನಿವಾರ, ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಎರಡು ನನಗೆ ಎಷ್ಟೊಂದ್ ಜನ ನೋಡಿದವರಲ್ಲ, ಈ ಶನಿವಾರ ಭಾನುವಾರ ಹೋಗ್ತೀವಿ, ಒಳ್ಳೆ ರಿಪೋರ್ಟ್ ಇದೆ, ನಾವು ಕೇಳಿದ್ವಿ, ಸಿನಿಮಾ ತುಂಬಾ ಚೆನ್ನಾಗಿದೆ, ಈ ಶನಿವಾರ ಭಾನುವಾರ ನಮ್ ಟೈಮ್ ಇಲ್ಲ, ನಾವು ಹೋಗ್ತೀವಿ ಅಂದಾಗ ಎಕ್ಸಾಕ್ಟ್ ಆಗಿ ನಾವು ಕಾಯ್ತಿದ್ವಿ ಈ ಶನಿವಾರ ಭಾನುವಾರ. ಅದು ಸೆಕೆಂಡ್ ಸ್ಯಾಟರ್ಡೆ ಬಂದಿದೆ, ಭಾನುವಾರ ತುಂಬಾ ಜನ ಕಾಯ್ತಿರ್ಬೇಕಾದ್ರೆ ಎಲ್ಲ ಅದರಲ್ಲೂ ಎಲ್ಲಾ ಮಾಲ್ಗಳಲ್ಲಿ, ಎಲ್ಲಾ ಪಿ we are ಮಾಲ್ಗಳಲ್ಲಿ ಒಂದೊಂದೇ ಶೋ ಕೊಟ್ಟಿದ್ದಾರೆ. ಅದು ನಮ್ಗೆ ಪ್ರೈಮ್ ಟೈಮ್ ಇಲ್ಲ. ಒಂದೇ ಒಂದು ನಾನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಜಿ ಟಿ ಮಾಲಲ್ಲಿ ಏಳು ಗಂಟೆ ಪ್ರೈಮ್ ಟೈಮ್ ಕೊಟ್ಟರೆ ಹೊರತು ಬೇರೆ ಎಲ್ಲೂ ಪ್ರೈಮ್ ಟೈಮ್ ಕೊಟ್ಟಿಲ್ಲ. ಬೆಳಗ್ಗೆ ಬರ್ತಾರೆ, ಆಮೇಲೆ ಹೇಳೋದವ್ರು ಏನು ಅಂದ್ರೆ ಆ, ಬರೀ ಮೂವತ್ತೈದು ಜನ ಇದ್ದಾರೆ, ನಲ್ವತ್ತು ಜನ ಇದ್ದಾರೆ. ಈಗ ಅವರು ನಿಮ್ ಎದುರುಗಡೆನೆ ಹೇಳಿದ್ರು, ಇಷ್ಟೊತ್ತಲ್ಲಿ ನೋಡಿ ಸರ್ ಬರೀ ಮೂವತ್ತೈದು ಜನ ಇದ್ದಾರೆ, ಹದಿನೈದು ಜನ ಇದ್ದಾರೆ ಅಂತ. ಮೂವತ್ತೈದು ಟಿಕೆಟ್ ಫಿಲ್ ಆಗಿದೆ. ಯಾವಾಗ? ನಾಲ್ಕು ಗಂಟೆ ಶೋಗೆ. ಆಮೇಲೆ ಎಷ್ಟೊಂದ್ ಜನ ನನ್ಗೆ ಹೇಳಿರೋದೇನು ಅಂದ್ರೆ ಅಲ್ಲಿ ಬುಕ್ ಮಾಡೋದು ಲಾಸ್ಟ್ ಮೂಮೆಂಟ್ ಅಲ್ಲಿ ಸರ್, ಯಾಕಂದ್ರೆ ಅದ್ರದ್ದು ಇದಿದೆಯಲ್ಲ ಆ ಜಿ ಎಸ್ ಟಿ, ಆಮೇಲೆ ಇದು ಬುಕ್ ಮಾಡಿದಾಗ ಮೂವತ್ತೈದು ರೂಪಾಯಿ ಏನೋ ಬರುತ್ತೆ, ಎಕ್ಸ್ಟ್ರಾ ಬರುತ್ತೆ ಅಂತ. ಅದೆಲ್ಲ ಬಿಟ್ಟು ಡೈರೆಕ್ಟ್ ಆಗಿ ಹೋಗಿ ಡೈರೆಕ್ಟ್ ಕೌಂಟರ್ಗಳಲ್ಲಿ ಹೋಗಿ ತಗೊಂತಿದ್ದಾರೆ ಟಿಕೆಟ್. ನೀವೇ ನಮಗ್ ನಂಬಿಕೆ ಇಲ್ಲ ಅಂದ್ರೆ ಇವತ್ತು ನೀವೇ ಸರ್, ನೀವೇ ಹೋಗಿ ಯಾವ್ದಾದ್ರು ಒಂದು ಮಾಲಲ್ಲಿ ಹೋಗಿ ನೋಡಿ ಸರ್, ಇಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ಇದ್ದು ಬಿಟ್ರೆ, ಅದು ಇವತ್ತು ಶನಿವಾರ, ನಾಳೆ ಭಾನುವಾರ, ಎಲ್ಲಾ ಸೆಂಟರ್ಗಳಲ್ಲಿ ಅಷ್ಟು ಚೆನ್ನಾಗಿ ನಡೀತಿದೆ. ಅವ್ರು ಏನಕ್ಕೆ ಹಿಂದಿಗೆ ಕೊಡೋ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಿಲ್ಲ? ಆಮೇಲೆ ಇದು ನಾನ್ ಫಸ್ಟ್ ಅಲ್ಲ ಸರ್, ನಾನ್ ಫಸ್ಟ್ ಅಲ್ಲ, ಅವತ್ತಿಂದ ಇವತ್ತಿನವರೆಗೂ ಯಾವಾಗ ಈ ಪಿ we are ಇದೆಲ್ಲ ನಡೆಯೋಕ್ ಸ್ಟಾರ್ಟ್ ಆಯ್ತು ಅವತ್ತಿಂದ ಇವತ್ತಿನವರೆಗೂ ಎಲ್ಲಾ ಹೀರೋಗಳು ಬಂದಿದ್ದಾರೆ, ಎಲ್ಲಾ ನಿರ್ಮಾಪಕರುಗಳಿಗೂ ಅನ್ಯಾಯ ಆಗಿದೆ, ಎಲ್ಲರೂ ಬಂದು ಮಾತಾಡಿದ್ದಾರೆ. ಈಗ ನನಗೇನ್ ಕಷ್ಟ ಆಗ್ತಿದೆ ಅಂದ್ರೆ ಸರ್, ಇದು ಫಸ್ಟ್ ಅಲ್ಲ ಸರ್, ಇಪ್ಪತ್ಮೂರು ವರ್ಷ ನಾನು ಕಷ್ಟಪಟ್ಟಿದ್ದೀನಿ. ಇದು ಒಂದಲ್ಲ, ನಾನು ಇಪ್ಪತ್ಮೂರು ವರ್ಷ ಕಷ್ಟಪಟ್ಟಿದ್ದೀನಿ. ಇವತ್ತು ಒಂದು ಸಕ್ಸಸ್ ಅಂತ ನನಗೆ ಸಿಕ್ಕಿದೆ. ಆಮೇಲೆ ಜನ ಒಪ್ಕೊಂತಿದ್ದಾರೆ. ಈ ನನ್ ಇದು ಎಷ್ಟು ಕಷ್ಟಪಟ್ಟಿದೀವಿ ಅಂದ್ರೆ ಏಳು ಅಷ್ಟಿಷ್ಟಲ್ಲ, ಈ ಟೈಮಲ್ಲಿ ಬಂದು ಎಕ್ಸಾಕ್ಟ್ ಆಗಿ ನಾನು ಸಿನಿಮಾ ತೆಗಿತೀನಿ, ಮ- ಅದು ನಮ್ಮ ಮಾಹಿತಿಗೆನೇ ಬರಲ್ಲ. ಯಾರನ್ನೋ ಕೇಳಬೇಕು. ಅವ್ರು ಕೇಳಿದ್ರೆ ಅವರು ಮೂರು ಇಪ್ಪತ್ತ್ ಮೂ ಮೂವತ್ತು ಫೋನ್ ಮಾಡಬೇಕು, ಅವಾಗ ಒಂದು ಫೋನ್ ಅಟೆಂಡ್ ಮಾಡ್ತಾರೆ. ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದ್ರೆ, ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ, ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ, ಈ ಸಿನಿಮಾಗೆ ನೀವು ಮಾಡ್ತಿದ್ರೆ ಅದು ನಾನೇನು ಹೊಸಬ ಅಲ್ಲ. ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆ ಅಷ್ಟೊಂದು ದೊಡ್ಡ ಹೆಸರಿದೆ. ಇವತ್ತು ನಮ್ಮ ತಂದೆ ಅಭಿಮಾನಿಗಳ ಜನ ಬಂದು ನೋಡಿದ್ದಾರೆ ಸಿನಿಮಾನ, ಅವ್ರು ಮೆಚ್ ಇಷ್ಟಪಡ್ತಿದ್ದಾರೆ ಸಿನಿಮಾನ, ಫ್ಯಾಮಿಲಿ ನೋಡ್ತಿದ್ದಾರೆ, ಹೆಣ್ಮಕ್ಳು ನೋಡ್ತಿದ್ದಾರೆ, ಎಲ್ಲರೂ ಬಂದು ನೋಡ್ತಿದ್ದಾರೆ. ಅಂತ ಸಿನಿಮಾ ಇವರು ನಾವು ಯಾರಿಗೋ ಬಂದು ಆ, ಬ- ಕೇಳ್ಕೊಂಡು ದಯವಿಟ್ಟು ಅನ್ಕೊಂಡು ಭಿಕ್ಷೆ ಬೇಡೋ ರೇಂಜಿಗೆ ಬಂದ್ಬಿಟ್ಟಿದೆ ಸರ್. ಇವತ್ತು ನಾವು ಒಬ್ರ ಹತ್ರ ಯಾರ ಹತ್ರನೂ ಹೋಗಿ ಭಿಕ್ಷೆ ಬೇಡ್ತಿದ್ದೆ ಸರ್, ದಯವಿಟ್ಟು ಒಂದು ಶೋ ಕೊಡಿ ಸರ್ ಅಂತ. ಸಿಂಗಲ್ ಸ್ಕ್ರೀನ್ ಸಿಂಗಲ್ ಸ್ಕ್ರೀನ್ ಎಲ್ಲ ಸಿಂಗಲ್ ಸ್ಕ್ರೀನ್ ಚೆನ್ನಾಗಿದೆ. ಇವತ್ತು ಒಬ್ರು ಡಿಸ್ಟ್ರಿಬ್ಯೂಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ, ಒಬ್ರು ಡೈರೆಕ್ಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ. ಅಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ, ಮಾತಾಡ್ತಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ನಾವು ಕೇಳ್ಕೊಂತಿದೀವಿ ಸರ್, ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್, ಈ ನನ್ನ ಸಿನಿಮಾ ಅಂತ.